ಪಾಪ ಬಡವರು ಯಾರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಅವೆಲ್ಲ ಬಿಟ್ಟು ಹೋಗಬಾರ್ದು ಅನ್ನೋದಕ್ಕೆ ಮಾನಿಟರಿಂಗ್ಗೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಗೆ ಒಂದು ಸ್ಮಾಲ್ ರಿನ್ಯೂಮರೇಷನ್ ಇದೆ. ಅದಕ್ಕೆ ಒಂದು ದೊಡ್ಡ ಇದು ಮಾಡ್ತಾ ಇದ್ದಾರೆ ಇವರು. ಇವರಿಗೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವರು. ನಾನು ನಿಜ ಹೇಳ್ಬೇಕಂದ್ರೆ, these are the worst kind of hypocrites. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರ ಅಧಿಕಾರದಾಗ, ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದೆ, 11 ವರ್ಷ ಆಯ್ತು ಈಗ. ಎಷ್ಟು ಲ್ಯಾಂಡ್ ಅನ್ನ ಇವರು RSSಗೆ, ಅವ್ರ ಸಂಘ ಸಂಸ್ಥೆಗಳಿಗೆ, ಅವ್ರ NGOs, ಅವ್ರ ಹೆಸರಲ್ಲಿ NGO ಗೈಸಲ್ಲಿ ಇವ್ರದೇ ಅಂಗ ಸಂಸ್ಥೆಗಳು, BJP RSSನ ಅಂಗ ಸಂಸ್ಥೆಗಳು ನೂರಾರಿವೆ. ಅವ್ರು ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ, ಎಷ್ಟು ಅವರಿಗೆ ಗ್ರಾಂಟ್ಸ್ ಕೊಟ್ಟಿದ್ದಾರೆ, ಸರ್ಕಾರದ ಹಣ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಇವರು ಒಂದು ಪಟ್ಟಿ ಮಾಡಿ ಹೇಳಿದ್ರೆ ಇವರಿಗೆ ನಾಚಿಕೆ ಬರ್ಬೇಕು. ಆ ರೀತಿಯಲ್ಲಿ ಇವ್ರ ಪಟ್ಟಿ ಇದೆ. ನಮಗೆ ಈ ರೀತಿ ಹೇಳಕ್ ಬರ್ತಾ ಇದ್ದಾರೆ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಸಾಕಕ್ಕೂ ಸರ್ಕಾರ ದುಡ್ಡು
ಕಾರ್ಯಕರ್ತ ಏನ್ ಕಾರ್ಯಕರ್ತ ನೋಡಿ, ಅದು it is a committee, ಕಾರ್ಯಕರ್ತ ಅಂತಲ್ಲ. It is a committee constituted by the government to oversee the implementation of ಇದು. ಯಾವುದೇ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಅದು ರೆನ್ಯೂಮರೇಷನ್ ಕೊಡಲ್ಲ. ಅದು ಏನು ಭಾಳ ದೊಡ್ಡ ರೆನ್ಯೂಮರೇಷನ್ ಇಲ್ಲ ಅದು. ಹಾಗಾಗಿ ಒಂದು ಕಮಿಟಿಗೆ ರೆನ್ಯೂಮರೇಷನ್ ಆಸ್ ಪರ್ ಇದು ಇದೆ ಅದು. ಹಂಗೆ ಅದೇನು ವೈಲೇಷನ್ ಇಲ್ಲ. ಬಟ್ ಇವ್ರದ್ದು ನೋಡಿ ನೀವು, ಇವ್ರು ಬೆಂಗಳೂರಲ್ಲಿ ಇವ್ರು BJP ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರದಲ್ಲಿ ಸರ್ಕಾರ ಆಗಿರ್ಬೋದು, ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ ಇವರು? ಏ ನಾವೇನೇ ಆ ರೀತಿ ಮಾಡಿದೀವ ಇವ್ರ ಥರ? ಎಷ್ಟು ಇದು ಕೊಟ್ಟಿದ್ದಾರೆ ಇವರು, ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ ಇವರು? NGO ಮುಖಾಂತರ ಎಷ್ಟು ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಎಷ್ಟೆಷ್ಟು? ಇವರು ಕತೆ ಕೇಳಿದ್ರೆ, ಇವರು ನಮ್ಮ ನಮ್ಮ ಗೌರ್ಮೆಂಟ್ ಆಸ್ತಿಯನ್ನ ಇವ್ರು ಲೂಟಿ ಹೊಡೆದಿರ್ತಕ್ಕಂಥದ್ದು BJP ಅವರು. ಈ ಕೋವಿಡ್ ಅಲ್ಲೇ ಬಿಟ್ಟಿಲ್ಲ ಇವರು. ಸತ್ಯಣ್ಣನ ಮೇಲೆ ಹಣ ಮಾಡಿರ್ತಕ್ಕಂಥವ್ರ ಮೇಲೆ ನಾವು ಪಾಠ ಕಲಿಬೇಕಾಗಿಲ್ಲ.
ಅಲ್ಲ, ಗೌರ್ಮೆಂಟ್ ಆಸ್ತಿ ಅವ್ರು ಲೂಟಿ ಹೊಡೆದ್ರು, ನೀವ್ ಯಾಕೆ ಸುಮ್ಮನೆ
ಕಾಂಗ್ರೆಸ್ ಗೌರ್ಮೆಂಟ್
ಹೇಳಿದ್ದೀವಿ, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ. ಎಲ್ಲ ಬಿಟ್ಟು ನಿಂತವ್ರಿಗೆ ಏನ್ ಮಾಡ, ಮೂರು ಬಿಟ್ಟವರಿಗೆ ಊರಿಗೆ ದೊಡ್ಡವರು ಅಂತಾರೆ, ಗೊತ್ತಲ್ಲ ನಿಮ್ಗೆ? ಆ ರೀತಿ ಅವ್ರ ಪರಿಸ್ಥಿತಿ.
ಅಲ್ಲ ಸರ್, ಪಬ್ಲಿಕ್ ಪ್ರಾಪರ್ಟಿ ಸೇವ್ ಮಾಡ್ಬೇಕಲ್ಲ.
ನೋಡಿ, we are right. See, we are always for the public propriety in public life. ನಾವು ಯಾವಾಗಲೂ ಈಗ ಸರ್ಕಾರದ ಆಸ್ತಿ ಇದು, ಸಾರ್ವಜನಿಕ ಆಸ್ತಿ, ಇದನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ನಾವು ಯಾವತ್ತೂ ಮಾಡಿದ್ದೀವಿ. ಮತ್ತು ಯಾವುದೇ ದುರ್ಬಳಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿಲ್ಲ. ರೂಲ್ಸ್ ಪ್ರಕಾರ ಏನು ಪ್ರೊವಿಸೋ ಇದೆ, ಅದ್ರ ಪ್ರಕಾರ ನೀವು ಮಾಡಿರ್ಬೋದು. ಆದರೆ ಇವ್ರಂಗೆ ನಾವು ಬ್ಲ್ಯಾಟೆಂಟ್ಲಿ ಎಲ್ಲ ನಿಯಮ ರೂಲ್ಸು ಗಾಳಿಗೆ ತೂರಿ ಇವರು ಆ ರೀತಿ ಅಂತೂ ನಾವು ಮಾಡಿಲ್ಲ. ಅವ್ರಿಗೇನು ನೋಡಿ, if they want to criticise the government, if they want to criticise, let them criticise on the basis of their ಇದು ಏನಂದ್ರೆ ಈ ರೀಸನಿಂಗ್ ಕೊಟ್ಟು ಮಾಡಲಿ.
ಇಲ್ಲ, ಯಾವುದೋ
ಬಜೆಟ್ ಮೇಲೆ ನೀವು ನೋಡಿ, ಎಷ್ಟು ದಿವಸ ಆಯ್ತು ಬಜೆಟ್ ಪ್ರೆಸೆಂಟೇಷನ್ ಆಯ್ತು. ಒಬ್ಬರಾದ್ರೂ ಐದರ್ ಅಪೋಸಿಷನ್ ಲೀಡರ್ ಆಗಿರ್ಬೋದು, BJP member ಏನಾದರೂ ರೆಲೆವೆಂಟ್ ಆಗಿ ಮಾತಾಡಿದಾರ ಬಜೆಟ್ ಬಗ್ಗೆ?
ಅದು ಹೊರಗಿನ ಸ್ಟೇಟ್ಮೆಂಟ್ ಏನು? ಇದು ಹಲಾಲ್ ಬಜೆಟ್ ಏನ್ ನೋಡಿ, when you speak, there has to be some substance in it. ನೀವು ಏನು ಹೇಳ್ತಾ ಇದ್ರಿ ಅವ್ರು ಯಾವುದೇ ಅಥವಾ ನೀವು ಹೇಳೋದ್ರಲ್ಲಿ ಪಬ್ಲಿಕ್ ಕನ್ಸರ್ನ್ ಇರಬೇಕು, ಪಬ್ಲಿಕ್ ಕಳಕಳಿಯನ್ನೇ ಇರಬೇಕು. ಅದರಿಂದ ಜನರಿಗೆ ಅಥವಾ ಸರ್ಕಾರಕ್ಕೆ ಸಲಹೆನ ಕೊಡಬೇಕು. ನೀವು ಇಲಾಖೆ ಕಮ್ಮಿ ದುಡ್ಡು ಕೊಟ್ಟಿದ್ದೀರಿ, ಇದು ಕೊಡಿ, ಈ ರೀತಿ ತೊಂದರೆ ಆಗ್ತಾ ಇದೆ, ಈ ಜನರಿಗೆ ತೊಂದರೆ ಆಗ್ತಾ ಅಂದ್ರೆ ಜನರು ಅಪ್ರಿಷಿಯೇಟ್ ಮಾಡ್ತಾರೆ. ನಾವು if government has faulted in allocating some fund for some specific purpose in public interest, we can correct it. But ಅದೇನು ಅವ್ರ ಮಾತೇ ಇಲ್ಲ ನೋಡಿ. ಅವ್ರು ಬರೀ ರಾಜಕೀಯ ಇಲ್ಲ. ಯು ಸಿ, ನಾವೆಲ್ಲ ರಾಜಕೀಯದಲ್ಲಿ ಇರೋದು, it's a public good. ನಾವೆಲ್ಲ ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾವುದೇ ರಾಜಕಾರಣಿ ಇರ್ಬೋದು, ಯಾವುದೇ MLA ಇರ್ಬೋದು, ಮಂತ್ರಿ ಇರ್ಬೋದು, ಯಾರೇ ಇರ್ಬೋದು, ಎದಕ್ಕೋಸ್ಕರ ಇದ್ದೀವಿ? ನಮ್ಮ primary duty is to protect public interest. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ, ಆಡ್ತಕ್ಕಂಥ ಒಂದು ಪ್ರತಿಯೊಂದು ಮಾತು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು. ಅದು ಇದೆಯಾ ಅವ್ರ ಹತ್ರ? ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದು, ಇಲ್ಲ ಅಂದ್ರೆ ಏನಾನೋ ಉಡಾಫೆ ಮಾತಾಡಿ ಸಮಾಜದಲ್ಲಿ ಕಲಹ ಉಂಟು ಮಾಡ್ತಕ್ಕಂಥ ಮಾತಾಡಿದ್ದಾರೆ ವಿನಃ ನಾವು ಪ್ರಗತಿ ಬಗ್ಗೆ ಮಾತಾಡಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿಲ್ಲ, ಒಗ್ಗಟ್ಟಿನ ಬಗ್ಗೆ ಮಾತಾಡಿಲ್ಲ, ಪಾಸಿಟಿವ್ ಮಾತಾಡಿಲ್ಲ. ನೋಡಿ, ಇವತ್ತು ನಮ್ಮ ಯುವಕರಿಗೆ we need to give them a proper direction. ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಇದೆ ನಿಮ್ಗೆ ಅಂತೇಳಿ ಪಾಸಿಟಿವ್.
ಈ ತರ ನೆಗ್ಲಿಜೆನ್ಸಿ ಆದ್ರೆ ಯಾವ ರೀತಿ?
ನಿಮಿಷ, you are mistaken. All one day patient, they don't need ICU. Tell you, for as a doctor I'm telling you.
Sir, ICU ನೀವು ಹಾಸ್ಪಿಟಲ್ ಒಳಗಾದ್ರೂ ಕೂರ್ಸ್ಬೇಕಾಗಿತ್ತು ಸರ್ ಅವರು.
ಏನಾಗೋಯ್ತು? ಅಲ್ಲಲ್ಲ.
ಅದು ಕೂಡ ಮಾಡಿರಲ್ಲ ಅವರು.
ಡೆಲಿವರಿ ಆದಮೇಲೆ ಮಗು ಯೂಶಲಿ ಏನಿರ್ತದೆ, ಹಾಸ್ಪಿಟ್ಲಲ್ಲಿ ಆದರೆ ವಾರ್ಡಲ್ಲಿ ಇರ್ತದೆ, ಇಲ್ಲ ಅಂತಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರೋದು. ಫ್ಯಾಮಿಲಿ ಮೆಂಬರ್ಸಿಗೆ ಹ್ಯಾಂಡ್ ಓವರ್ ಮಾಡೋದು ಮಗು. ಯಾಕಂದರೆ nowadays it's very important, safety issues ಎಲ್ಲ ಇರುತ್ತೆ. ಹಾಗಾಗಿ ಮಗು 100% ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರ್ತದೆ. ಹಾಗಾಗಿ ಅವು ಇದೇನೋ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಡೆತ್ ಆದಾಗ ಅವರು ಫ್ಯಾಮಿಲಿ ಮೆಂಬರ್ಸು ಪಾಪ ಅವರು ಏನೋ ತಮ್ಮ ಇದರಲ್ಲಿ ಮಗು ತೊಗೊಂಡು ಹೊರಗೆ ಹೋಗಿರ್ಬೋದು ಅಷ್ಟೇ ವಿನಃ ಇದರಲ್ಲಿ ಆದರೂ ಕೂಡ ನಾವು ಒಂದು ರಿಪೋರ್ಟ್ ಕೇಳಿದ್ದೀವಿ, what was the reason ಅಂತೇಳಿ and what is the condition ಮಗುನು ಕೇಳಿ. ಮಗು is okay, ಮಗು ಏನೂ ಆಗಿಲ್ಲ. ನಾನು ಕೂಡ ಚೆಕ್ ಮಾಡಿಸಿದೆ. ಮತ್ತು ICU ಮತ್ತು NICU ಅಲ್ಲಿ ಇಟ್ಟು ಚೆಕ್ ಮಾಡಿ ನೋಡಿದ್ರೆ ಮಗು ಓಕೆ ಇದೆ. ಈ ರೀತಿ ಇನ್ಸಿಡೆಂಟು ಏನಾಗುತ್ತೆ, ಕ್ರೈಸಿಸ್ ಅದು. ಮದರ್ ಡೆತ್ ಆದಾಗ ಫ್ಯಾಮಿಲಿಗೆ ಕ್ರೈಸಿಸ್ ಅದು. ಪಾಪ ಮಗುವಿಗೆ ತೊಗೊಂಡವರೆಲ್ಲ ನ್ಯಾಚುರಲಿ ಮಾರ್ಚರಿ ಮುಂದೆ ಹೋಗಿರ್ತಾರೆ, ಹಾಗಾಗಿ ಆಗಿರ್ಬೋದು ಅದು.
ಈಗ ಅಲ್ಲಿಂದ ಇಲ್ಲಿವರೆಗೂ ಏನ್
ಆಕ್ಷನ್ ಆಗಿದೆ, you not aware.
ಅಲ್ಲ, ಅಲ್ಲ.
ನೋಡಿ, ನಾವು ರಿಪೋರ್ಟ್ ತೊಗೊಂಡ್ಮೇಲೆ ಆಕ್ಷನ್ ತೊಗೊಂಡಿದ್ದು ನಾನು ಪ್ರೆಸ್ಸಿಗೆ ಹೇಳಲ್ಲ. ಬಟ್ ನಮ್ಮಲ್ಲಿ ಎನ್ಕ್ವೈರಿ ಆಗ್ತದೆ. ಸಸ್ಪೆಂಡು ಮಾಡಿದ್ವಿ ಡಾಕ್ಟರ್ಸ್ಗೆ, ಎನ್ಕ್ವೈರಿನೂ ಇನಿಷಿಯೇಟ್ ಮಾಡಿದ್ದೀವಿ. ಎಲ್ಲೆಲ್ಲಿ we feel there is negligence, we are not, ಅಂದರೆ ಅವ್ರ ಅಗೇನ್ಸ್ಟ್ ಆಕ್ಷನ್ ತೊಗೊಳಿಕ್ಕೆ ನಾವೇನು we are not reluctant, but we are told them very clearly. ಏನಂದರೆ, ಸಿ, ಕೆಲಸ ಮಾಡುವಾಗ ಅನಿವಾರ್ಯವಾಗಿ ಏನಾದರೂ ಆಯಿತು while doing your best, so nothing can be done. But if we feel, if in enquiry it is seen that there is an negligence part of any of the staff, action will be taken ಅಂತೇಳಿ ತೊಗೊಂಡಿದ್ದು ನಾವು ಸಾಕಷ್ಟು ಸಾರಿ.
ಸರ್, ಈಗ ಇನ್ನೊಂದು ಕರ್ಜಿಗಿದೊಂದು ಇಶ್ಯೂ.